ಯಾರು ಬೇಕಾದ್ರೂ ಆಗ್ಬೋದು.
ಸರ್, ಮೀಟಿಂಗ್ ಎಲ್ಲಿ ಏನಾದ್ರು ಸರ್, ನಿಮ್ದು SC ST meeting ಮಾಡೋದು ಎಲ್ಲಿ?
ಹಾಂ, ಯಾವುದು ಅಲ್ಲ, ನಾವು ವೆಲ್ಫೇರ್ ಕಾರ್ಯಕ್ರಮ ಮಾಡೋ ಸಲಾಗ ರೆಡಿಸನ್ಸ್ ಬ್ಲೂದ ಮೀಟಿಂಗ್ ಕರೆದೀವಿ.
CM ಆಗ್ಬೇಕಂತೇಳಿ.
ಯಾರು ಅಲ್ಲ ರೀ, ನಾವೆಲ್ಲ ನೋಡಪ್ಪ, ನಾನು CM ಆಗೋ ಮಟ್ಟಕ್ಕಿನ್ನೂ ನಾನು
SC ST ಸಚಿವರು ಅಷ್ಟೇನಾ ಶಾಸಕರು?
ಅಲ್ಲ ಸರ್, ನಿಮ್ಮ ಸಮುದಾಯದಾಗ ಮುಖಂಡರು.
ಬೆಳೆದಿಲ್ಲ. ನಾನು ಇನ್ನೂ ನಾನು ಚಿಕ್ಕವನಿದ್ದೀನಿ. ಏನು ರಾಘಣ್ಣ ನನಗಿಂತ ಮುಂಚಿತನು ಹೋಗಿ ಆಗಂಗಿಲ್ಲ. ಹಾಂ, ನಾನು ಇನ್ನೂ ಚಿಕ್ಕವ. ನಾವು ಹಣೆ ಬರ್ದಾಗಿದ್ರೆ ಆಗಲಿ, ತಪ್ಪೇನೈತೆ?
ಅಲ್ಲ, ಮಿನಿಸ್ಟರ್ ಮಾಡ್ತೀರಿ ಸರ್.
ಈಗ ರಾಯರೆಡ್ಡಿ ಸಾಹೇಬರು ನನಗಿಂತ ಸೀನಿಯರ್ ಅದಾರ, ನಾನು ಮಂತ್ರಿ ಆಗಿದೆ, ಅವಕಾಶಗಳು ಸಿಕ್ಕವು. ಹಾಂ, ಅಲ್ಲ, ಎಲ್ಲ ಯಾರು ನೋಡ್ರಿ, ಯಾರು ಬೇಕು ಈ ಸದ್ಯ ಪೋಸ್ಟ್ ಖಾಲಿ ಬೇರೆ ಇಲ್ಲ. Siddaramaiah ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳು ಅದಾರ.
ಅಲ್ಲ, ಅದಕ್ಕೆ ಮೀಟಿಂಗ್ ಮಾಡಿದ್ರೆ ಸರ್ ಖಾಲಿ ಆಗಿತ್ತು ಅಂತೇಳಿ.
ಅದಕ್ಕೆ ನೀವು ಯಾವುದೋ ಅಂಥ ಆತಂಕ ಪಡೋಂಥದ್ದು ಅವಶ್ಯಕತೆ ಇಲ್ಲ.
ಸರ್, ಅಂದ್ರೆ ಶಾಸಕರದಷ್ಟೇನಾ SC ST ಅಥವಾ ಶಾಸಕ ಸಚಿವರು?
ಸರ್, SC ST ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು ಅಂತ ರಾಜ್ಯದ ಗೃಹ ಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಒಂದು ಮೀಟಿಂಗ್ ಮಾಡ್ಬೇಕಂತ ಇವತ್ತು ವಿಚಾರವನ್ನು ಮಾಡ್ತಾ ಇದ್ದೀವಿ.
ಶಾಸಕರು ಸರ್.
ಶಾಸಕರು ಡಿಪ್ಯೂಟೆಡ್ಡು, ಸಚಿವ್ರನ್ನ ಎಲ್ಲರನ್ನು ಕರೆದು ಸಭೆ ಮಾಡ್ಬೇಕಂತ ಪರಮೇಶ್ವರ್ ಸಾಹೇಬರು ನಿರ್ಧಾರ ಮಾಡಕತ್ತಾರೆ.
ಸಚಿವರು.
ಇದನ್ನೆಲ್ಲ ಮಾಡಕತ್ತೀವಿ ಅಂದ್ಮೇಲೆ ಸಮಾಜದ ನಾವು ಮಾಡ್ತಾ ಇರೋದು ಪಕ್ಷದ ಸಂಘಟನೆ, ನಾವೆಲ್ಲರೂ ಕುಂತು ಚರ್ಚೆ ಮಾಡೋದು. ಅದು ಅಂದ್ಮೇಲೆ ಮುಖ್ಯಮಂತ್ರಿಗಳು ಸಲ ಮಾಡಕತ್ತಾರ, ರಾಜ್ಯದ ಅಧ್ಯಕ್ಷ ಸಲ ಮಾಡಕತ್ತಾರ ಅಂತ ಮಾಧ್ಯಮದೊಳಗೆ ಬರೋದಕ್ಕಿಂತ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಹಂಗಲ್ಲ ಸರ್, ಈಗ ನಿಮ್ಮ ಅಲ್ಲ ಸರ್, ನಿಮ್ಮ
ಇದೆಲ್ಲ ಈಗ ಸತೀಶ್ ಜಾರಕಿಹೊಳಿ ಅವರು ಒಬ್ಬ ಹಿರಿಯ ಸಚಿವರು, Siddaramaiah ಸಾಹೇಬ್ರನ್ನ ಊಟಕ್ಕೆ ಕರೆದಾರ, ತಪ್ಪೇನಿದೆ?
ಅಲ್ಲ, CM ಆಗ್ಬೋದಲ್ಲ ಸರ್ ಅವರಿಗೆ?
ಅಲ್ಲಿ ಊಟ ಮಾಡಿದ ಊಟ ಹಾಂ
ಸರ್, ಅವ್ರು CM ಸ್ಥಾನದ ಆಕಾಂಕ್ಷೆ ಇದ್ದಾರೆ, ಅವರು ಸಹ ಸ್ವತಃ
ನೋಡಿ ಸರ್, ಈಗ ಯಾರ್ಯಾರ ಆಕಾಂಕ್ಷೆಗಳನ್ನೋದಕ್ಕೆ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತೈತಿ. ಮಾಧ್ಯಮದವರು ದಿನ ಹೇಳಕತ್ತೀರ ಅವ್ರ ಆಕಾಂಕ್ಷೆಗಳು ಇವ್ರ ಆಕಾಂಕ್ಷೆಗಳು. ಎಲ್ಲರ ಅಷ್ಟ ಮಂದಿ 100 ಮಂದಿ ಆಕಾಂಕ್ಷೆಗಳು ಮಾಡೋದು ಅವ್ರನ್ನ ಒಬ್ಬರನ್ನ. ಅದು ಮುಖ್ಯಮಂತ್ರಿಗಳು ಈ ಸದ್ಯ ಸೀಟ್ ಫುಲ್ ಐತಿ, ಅದ್ರ ಬಗ್ಗೆ ಯಾಕಾದ್ರೆ ಟೆನ್ಷನ್, ಅದು ಹೈಕಮಾಂಡ್ ನಿರ್ಧಾರ ಮಾಡೋದು.
ಇನ್ನೊಂದು HMP virus.